ಸ್ನೇಹಿತರೆ, ನಾವೆಲ್ಲ ಬಾಲ್ಯದಲ್ಲಿ ಒಂದು ಪದ್ಯವನ್ನು ಹೇಳ್ತಾ ಇದ್ರಿ. ನಮ್ಮ ಮನೆಯಲ್ಲೊಂದು ಸಣ್ಣ ಪಾಪ ಇರುವುದು, ಎತ್ತಿಕೊಳ್ಳಲೋದರದಕ್ಕೆ ಕೋಪ ಬರುವುದು, ಕೋಪ ಬಂದು ಗಟ್ಟಿಯಾಗಿ ಕಿರುಚಿಕೊಳ್ಳುವುದು, ಕಿರುಚಿಕೊಂಡು ತನ್ನ ಮೈಯ ಪರಚಿಕೊಳ್ಳುವುದು. ಈ ಒಂದು ಪದ್ಯವನ್ನು ನಾವೆಲ್ಲರೂ ಹೇಳಿದಿರಿ. ಈಗಿನ ಮಕ್ಕಳಲ್ಲಿ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೆ ಇದರ ಅರ್ಥ ಏನು ಅಂದರೆ, ನಾವು ಅದೇ ರೀತಿ ಆ ಪದ್ಯದ ರೀತಿಯಲ್ಲೇ ಬದುಕನ್ನು ನಡೆಸೋದಕ್ಕೆ ನೋಡ್ತೀರಿ. ನಮ್ಮ ಮನೆಯಲ್ಲಿ ಒಂದು ಸಣ್ಣ ಪಾಪ ಇರುವುದು ಅಂದರೆ ಮನಸ್ಸನ್ನು ನಾವು ಪಾಪ ಅಂತ ಕರಿಬಹುದು. ಪಾಪು ಅಂತ ಅಂದರೆ ಸಣ್ಣ ಮಗು ಇದ್ದಂಗೆ ಹಠ ಮಾಡುತ್ತೆ. ಎತ್ತಿಕೊಳ್ಳಲ್ಲದಕ್ಕೆ ಹೋದರದಕ್ಕೆ ಕೋಪ ಬರುವುದು. ಅದನ್ನು ಬಾರಯ್ಯ ಅಂತ ಬಹಳ ಮುದ್ದು ಮಾಡೋಕ್ಕೆ ಹೋದರೆ ಕೋಪ ಬರೋದು, ಮುನಿಸ್ಕೊಬಿಡ್ತದೆ, ಆಗಲ್ಲ ಹೋಗೋದು. ಮನಸ್ಸು ಗಟ್ಟಿಯಾಗಿ ಕಿರುಚಿಕೊಂಡು ಪರಚಿಕೊಳ್ಳುವುದು, ಪರಚಿಕೊಂಡು ಗಟ್ಟಿಯಾಗಿ ಕಿರುಚಿಕೊಂಡು ತನ್ನ ಮೈಯ ಪರಚಿಕೊಳ್ಳುವುದು, ಈ ರೀತಿ ಪರಚ್ಕೊಳ್ಳುತ್ತೆ. ಅದೇ ರೀತಿ ನಾವೇನು ಮಾಡ್ತೀರಿ, ನಮಗೆ ನಾವು ಪರ್ಚ್ಕೊಂಡ್ರೆ ಪರವಾಗಿಲ್ಲ, ಬೇರೆಯವರು ಯಾರೋ ನಾನು ಹೇಳಿದ್ದನ್ನು ಕೇಳಿಲ್ಲ ಅಂಥೇಳಿ ನಾನು ಪರ್ಚ್ಕೊಳ್ತೀನಿ, ಬೇರೆಯವರು ಯಾರೋ ನನ್ನ ಮಾತನ್ನು ಆಲಿಸ್ಲಿಲ್ಲ ಅಂದಿದ್ದಕ್ಕೆ ನಾವು ಕೋಪಗೊಳ್ತೀರಿ. ಆದ್ದರಿಂದ ದಯಮಾಡಿ ಈ ರೀತಿ ಮಾಡಬೇಡಿ. ನೀವು ನಿಮಗೋಸ್ಕರ ಬದುಕೋ ಪ್ರಯತ್ನ ಮಾಡಿ. ಎಲ್ಲ ಮನುಷ್ಯರೂ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಹುಟ್ಟಿಲ್ಲ. ಕೆಲವರು ಅರ್ಥ ಮಾಡಿಸೋದಕ್ಕೋಸ್ಕರ ಹುಟ್ಟಿದರೆ, ಮತ್ತೆ ಕೆಲವರು ಅರ್ಥ ಮಾಡಿಸ್ಲಿ ಅಂತ ಬಿಟ್ಬಿಟ್ಟಿರ್ತಾರೆ. ನೀವು ಎಷ್ಟೇ ಶತಪ್ರಯತ್ನ ಪಟ್ಟರೂ ಅರ್ಥ ಮಾಡ್ಕೊಳ್ಳದೇ ಇರೋರು ಒಂದಷ್ಟು ವರ್ಗದ ಜನಗಳಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಅರ್ಥ ಮಾಡಿಸೋ ಪ್ರಯತ್ನ ಮಾಡಬೇಡಿ. ಅದನ್ನು ಅಲ್ಲಿಗೆ ನಿಷ್ಕ್ರಿಯಗೊಳಿಸಿ, ಸ್ಥಗಿತಗೊಳಿಸಿ, ನಿಂತು ಬಿಡಿ. ಮೌನವಾಗಿ ಆ ಸ್ಥಳದಿಂದ ಬೇರ್ಪಟ್ಟು ಹೊರ ಜಗತ್ತಿಗೆ ಬನ್ನಿ. ಅಂದರೆ ಬೇರೆ ಕಡೆ ನೀವು ವರ್ಗಾವಣೆ ಆಗಿ, ಆಗ ಅದು ಖಂಡಿತವಾಗಲೂ ಬರ್ತದೆ. ಒಂದೇ ಒಂದು ಸೂಜಿ ನಮ್ಮ ಬಳಿ ಇಲ್ಲ ಅಂದಾಗ ಅದರ ಮಹತ್ವ ಗೊತ್ತಾಗುತ್ತೆ. ಆ ಸೂಜಿ ಡ್ರಾವರಲ್ಲಿದ್ದರೆ ನಾವು ಕೇರ್ ಮಾಡಲ್ಲ, ಆದರೆ ಸೂಜಿ ಬೇಕು ಅಂತ ಹುಡುಕಾಡ್ತಾ ಇರ್ತೀರಲ್ಲ, ಅವಾಗ ಆ ಸೂಜಿ ಸಿಗದೆ ಹೋದರೆ ಎಷ್ಟು ಟೆನ್ಷನ್ ಆಗುತ್ತೆ. ಅದೇ ರೀತಿ ಒಬ್ಬ ವ್ಯಕ್ತಿ ಆತನಿಗೆ ದಕ್ಕಲಿಲ್ಲ ಅಂದರೆ, ಸಿಕ್ಕಲಿಲ್ಲ ಅಂದಾಗ ಆ ರೀತಿ ಬಹಳ ಬಹಳ ವಿಚಲಿತನಾಗ್ಬಿಡ್ತಾನೆ. ಈ ಒಂದು ಪದ್ಯ ಆ ವಿಚಲಿತ ಆಗುವಂತಹ ಸಮಯದಲ್ಲಿ ಉಪಯೋಗ ಬರ್ತದೆ. ಆದ್ದರಿಂದ ನೀವು ಅದನ್ನು ಅರ್ಥ ಮಾಡಿಸೋದು ಮಾತುಗಳಿಂದಲ್ಲ, ಕ್ರಿಯೆಯಿಂದ ಅರ್ಥ ಮಾಡಿಸ್ಬೇಕು. ನಿಮ್ಮ ಅವಶ್ಯಕತೆ ಎಷ್ಟಿದೆ ಅಂತ ಅವರಿಗೆ ಮನವರಿಕೆ ಆದಾಗ ಅವರೇ ಅರ್ಥ ಮಾಡ್ಕೊಳ್ತಾರೆ. ನೀವು ಅರ್ಥ ಮಾಡಿಸುವಂಥ ಅವಶ್ಯಕತೆ ಇರೋದಿಲ್ಲ. ಇನ್ನು ನಿಮಗೆ ಹೆಚ್ಚಾಗಿ ಜೀವನದ ಬಗ್ಗೆ ಮಾರ್ಗದರ್ಶನ ಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ Follow ಮಾಡಿ. ಜೀವನ ದರ್ಶನ ಅನ್ನುವ ಕಾರ್ಯಕ್ರಮವನ್ನು ದಿನನಿತ್ಯ ನೀವು ವೀಕ್ಷಣೆ ಮಾಡಿ. ಇದರಿಂದ ಖಂಡಿತವಾಗಲೂ ನಿಮಗೆ ಆರೋಗ್ಯ, ಸಮೃದ್ಧಿ, ಸಂಬಂಧ, ಧ್ಯಾನ, ಆಧ್ಯಾತ್ಮ ಇದೆಲ್ಲವೂ ಕೂಡ ಪಂಚತತ್ವಗಳಾಗಿರುವಂತಹ ಈ ಒಂದು ಸೂತ್ರ, ಜೀವನ ಸೂತ್ರ ನಿಮ್ಮ ಬದುಕನ್ನು ಅತ್ಯುತ್ತಮವಾಗಿ ನಿರ್ವಹಣೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ.